ಡಿಸ್ಟೆಂಟ್ ರಿಲೇಟಿವ್ಸ್ ಇದ್ದಾರೆ ಅವರು. ಸೊ ಅವರಿಗೆ ಪರಿಚಯ ಇದೆ ಮೊದಲಿಂದ. ಈ ಥರ ಎಲ್ಲ ಫಸ್ಟ್ ಟೈಮ್ ಬಂದಿದ್ದಾರೆ. ಮೊದಲಿಂದ ಪರಿಚಯ ಇದೆ, ಮಾತಾಡ್ತಾ ಇದ್ದಾರೆ ಮೊದಲೇ ಟೈಮಿಂದ ಈ ಥರ ಎಲ್ಲ.
ಸರ್, ಮೊದಲಂದ್ರೆ ಆಯಮ್ಮನ ಹತ್ರ ದುಡ್ಡಿನ ವ್ಯವಹಾರ ಮಾಡ್ತಾ ಇದ್ರಂತ.
ದುಡ್ಡು ವ್ಯವಹಾರ ಕೂಡ ಇದೆ ಮೊದಲೇ ಟೈಮಿಂದ. ಹಾಂ, ದುಡ್ಡು ವ್ಯವಹಾರ ಇದೆ ಮೊದಲೇ ಟೈಮಿಂದ. ಇವರು ಅವರಿಂದ ಡಿಮ್ಯಾಂಡ್ ಮಾಡ್ತಾರೆ, ಕೇಳ್ತಾರೆ, ವಾಪಸ್ ಕೊಡ್ತಾರೆ. ಈ ಥರ ಮೊದಲೇ ಕೂಡ ಆಗಿದೆ, ಫಸ್ಟ್ ಟೈಮ್ ಇಲ್ಲ ಈ ಥರ. ಹಾಂ, ಹಸ್ಬೆಂಡಿಂದ ಅಂದರೆ ಇದು ಡಿಸೀಸ್ಡ್ ಲೇಡಿದು ಮಗ ಇಂದ ಅವರ ಜೊತೆಗೆ ಅವರದು ದುಡ್ಡು ವ್ಯವಹಾರ ಇತ್ತು. ಸೊ ಅವರ ಜೊತೆಗೆ ಈ ಥರ ಮೊದಲೇ ಕೂಡ ಡಿಮ್ಯಾಂಡ್ ಮಾಡಿದ್ದೀರಾ, ಅವರು ಹೇಳಿದ್ದೀರಾ ಈ ಟೈಮ್ ನನ್ನ ಹತ್ರ ಎಲ್ಲ ಬೇಡ ಹೇಳಿದ್ದೀರಾ. ಆದಮೇಲೆ ಇವರು ಮತ್ತೆ ಸೇಮ್ ಮಂಡೇಗೆ ಮತ್ತೆ ಹೋಗಿದ್ದಾರೆ. ಯಾವ ದಿನ ಮರ್ಡರ್ ಆಗಿದೆ ಆ ದಿನ ಮತ್ತೆ ಹೋಗಿ ಇವರು ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಟೈಮ್ ಮನೆಯಲ್ಲಿ ಯಾರೂ ಇಲ್ಲ. ಈ ಅಜ್ಜಿ ಡಿಸೀಸ್ಡ್ ಯಾರು ಇದೆ ಅವರಿಂದ ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಟೈಮ್ಗೆ ಈ ಥರ ಗಲಾಟ ಆಗಿ ಇವರು ಅಟ್ಯಾಕ್ ಮಾಡಿದ್ದಾರೆ ಅವ್ರ ಮೇಲೆ.
ಸರ್, ಆವತ್ತು ಏನಾನ ಮನೆಯಲ್ಲಿ ಗಲಾಟೆ ಏನಾನ ನಡೆದಿದೆಯಾ ಸರ್?
ಮತ್ತೆ
ಕೊಲೆ ಆಗಕ್ ಮುಂಚೆ ಮನೆಯಲ್ಲಿ ಏನಾನ ಗಲಾಟೆ ಅನ್ನೋದು ಏನಾನ ನಡೆದಿತ್ತು ಸರ್?
ನೋಡಿ, ಮನೆಯಲ್ಲಿ ಆ ಟೈಮ್ಗೆ ಯಾರೂ ಇಲ್ಲ. ಅಜ್ಜಿ ಒಬ್ಬರೇ, ಯಾರು ಡಿಸೀಸ್ ಇದೆ ಆ ಒಬ್ಬರೇ ಇತ್ತು ಅವರು. ಸೊ ಮನೆ ಒಳಗಡೆ ಏನಾಗಿದೆ ಎಕ್ಸಾಕ್ಟ್ ನಾವು ಈಗ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇಲ್ಲ ಇನ್ವೆಸ್ಟಿಗೇಷನ್ ನಮಗೆ ಎವಿಡೆನ್ಸ್ ಹೇಗೆ ಥರ ಸಿಕ್ಕಿದೆ ಮತ್ತು ರಿಕವರಿ ವೆಪನ್ ವಗೇರದು ಹೇಗೆ ಆಗಿದೆ, ಬಟ್ಟೆ ವಗೇರ ಇದೆ ಇವರದು, ಆ ಥರ ನಾವು ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಸೀನ್ ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ ಎಕ್ಸಾಕ್ಟ್ ಹೇಗೆ ಆಗಿದೆ. ಸೊ ಅದು ಇನ್ವೆಸ್ಟಿಗೇಷನ್ ನಡ್ತಾ ಇದೆ ಆ ವಿಚಾರ ಬಗ್ಗೆ ಈಗ.
ಬೇರೆ ಇಲ್ಲ, ಇನ್ನೆಲ್ಲಾರು ಮಾಡಿದ್ದಾರೆ ಸರ್ ಅಕ್ಯೂಸ್?
ಜೊತೆ ಇವರದು ದುಡ್ಡು ವಿಚಾರ ಬಗ್ಗೆ ವ್ಯವಹಾರ ಇದೆ. ಇವರಿಂದ ಬೇರೆ ಜನದಿಂದ ಕೂಡ ಸಾಲ ತಗೊಳ್ತಾ ಇದ್ದೀರಾ ಇವರು. ಸೊ ಅದೇ ಈ ಥರ ಮೊದಲೇ ಹಳೆ ಕೇಸಸ್ ಇಲ್ಲ ಅವರ ಮೇಲೆ, ಬಟ್ ಈ ಥರ ಅವರದು ಅಟಿಟ್ಯೂಡ್ ಅದೇ ಥರ ಇದೆ ಕಿ ಸುಮಾರು ಜನದಿಂದ ಇವರು ದುಡ್ಡು ತಗೊಳ್ತಾರೆ, ಆಮೇಲೆ ಅವರು ಇವರಿಗೆ ಹೇಳ್ತಾರೆ, ಪ್ರೆಷರ್ ಹಾಕ್ತಾರೆ ಕಿ ದುಡ್ಡು ವಾಪಸ್ ಕೊಡಿ. ಸೊ ಈ ಥರ ಅವರದು normal day to day life ಇದೆ.
ಒಬ್ಬರೇ ಮಾಡಿದಾರಾ, ಜೊತೆಗೆ ಇನ್ಯಾರು?
ಇವರು ಈಗ ನಮ್ಮ ಒಬ್ಬರು ಅಕ್ಯೂಸ್ಡ್ ಇದೆ, ಓನ್ಲಿ ಅವರದು ಕೆಲಸ ಇದೆ, ಬೇರೆ ಯಾರ್ದು ಇನ್ವಾಲ್ವ್ಮೆಂಟ್ ಇಲ್ಲ.
ಒಡವೆ ಏನಾನ ಹೋಗಿತ್ತು ಸರ್ ಆವತ್ತು? ಒಡವೆ ಏನಾನ ಹೋಗಿತ್ತಾ ಅಜ್ಜಿದು?
ಹಾ, ಆಮೇಲೆ ಅದು ಆ ಟೈಮ್ಗೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಟೈಮ್ಗೆ ಈ ಥರ ಏನೂ ಮೆನ್ಷನ್ ಮಾಡಿಲ್ಲ. ಬಟ್ ಇನ್ವೆಸ್ಟಿಗೇಷನ್ ಆದಮೇಲೆ ನಮಗೆ ಗೊತ್ತಾಗ್ತಾ ಇದೆ ಕಿ ಅಜ್ಜಿ ಹತ್ರ ಒಂದು ಚೈನ್ ಇತ್ತು, ಅದು ತಗೊಂಡು ಹೋಗಿದ್ದಾರೆ. ಆಮೇಲೆ ಅವರಿಂದ ರಿಕವರಿ ಕೂಡ ಸಿಕ್ಕಿದೆ ನಮಗೆ ಅದೇ ಸೇಮ್ ಚೈನ್ದು. ಆ ಚೈನ್ಗೆ ಇವರು ಪ್ಲೇಜ್ ಮಾಡಿದ್ದಾರೆ. ಅಥವಾ ಅಲ್ಲಿಂದ ಕೂಡ ನಾವು ಎಲ್ಲ ಡೀಟೇಲ್ಸ್ ತಗೊಂಡಿದ್ದೀವಿ.